ಸರ್ಕಾರ ದರ ನಿಗದಿ ಮಾಡಿದ್ರೂ ಮುಗಿಯದ ಹೋರಾಟ ಮುಧೋಳದಲ್ಲಿ ತೀವ್ರಗೊಂಡಿದೆ. ಕಬ್ಬು ಬೆಳೆಗಾರರ ಪ್ರತಿಭಟನೆ. ಸರ್ಕಾರ ನಿಗದಿಪಡಿಸಿದ 3,300 ರೂಪಾಯಿ ಕಬ್ಬಿನ ದರವನ್ನ ರೈತರು ಒಪ್ಪಿಲ್ಲ. ಕೆಲವು ಭಾಗದಲ್ಲಿ ರೈತರು ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿಲ್ಲ. ಬೆಳಗಾವಿಯಲ್ಲಿ ಹೋರಾಟ ಬಂದ್ ಆಗಿದ್ರೂ ಕೂಡ ಬಾಗಲಕೋಟೆಯಲ್ಲಿ ಹೋರಾಟ ಧಗಧಗ ಅಂತಿದೆ. ಟನ್ ಕಬ್ಬಿಗೆ 3,500 ರೂಪಾಯಿನೇ ಕೊಡಬೇಕು ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ಧಾರವಾಡ, ವಿಜಯಪುರ, ಮುಧೋಳ ಹೆದ್ದಾರಿ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಬ್ಬು ಬೆಳೆಗಾರರ ಹೋರಾಟ ಇನ್ನೂ ಕೂಡ ನಿಂತಿಲ್ಲ. ಕೆಲವು ಭಾಗದಲ್ಲಿ ರೈತರು ಹೋರಾಟವನ್ನ ನಿಲ್ಲಿಸಿದ್ರೂ ಕೂಡ ಇನ್ನು ಕೆಲವು ಭಾಗದಲ್ಲಿ ರೈತರ ಹೋರಾಟ ತೀವ್ರಗೊಳ್ತಾ ಇದೆ. ಸರ್ಕಾರ ನಿಗದಿಪಡಿಸಿದಂತ 3,300 ರೂಪಾಯಿ ಈ ದರವನ್ನ ರೈತರು ಒಪ್ಪುತ್ತಾ ಇಲ್ಲ. ಹಾಗಾಗಿ ಹೋರಾಟ ತೀವ್ರಗೊಳ್ತಾ ಇದೆ. ಬೆಳಗಾವಿಯಲ್ಲಿ ಹೋರಾಟ ಬಂದ್ ಆಗಿದೆ. ಅಲ್ಲಿನ ರೈತರು ಸರ್ಕಾರ ದರ ನಿಗದಿ ಮಾಡಿದ್ದನ್ನ ಒಪ್ಪಿಗೆ ಸೂಚಿಸಿದ್ದಾರೆ. 3,300 ರೂಪಾಯಿಗೆ ಒಪ್ಪಿದ ಕಾರಣ ಹೋರಾಟದಿಂದ ಹಿಂದೆ ಸರಿದಿದ್ದಾರೆ. ಆದರೆ ಬಾಗಲಕೋಟೆ ಭಾಗದಲ್ಲಿ ರೈತರು ಆ ದರಕ್ಕೆ ಸಹಮತ ವ್ಯಕ್ತಪಡಿಸಿಲ್ಲ. 3,300 ರೂಪಾಯಿ ಈ ದರದ ಬಗ್ಗೆ ನಮಗೆ ಸಮಾಧಾನ ಇಲ್ಲ ಅಂತ ಹೋರಾಟ ಮುಂದುವರಿಸಿದ್ದಾರೆ. ಮುಧೋಳದಲ್ಲಿ ಪಟ್ಟು ಬಿಡದ ರೈತರ ಮನವೊಲಿಸೋದಕ್ಕೆ ಕಸರತ್ತು ನಡೆದಿದೆ. ಉಸ್ತುವಾರಿ ಸಚಿವ RB Timmapur ನೇತೃತ್ವದಲ್ಲಿ ಸಭೆ ನಡೆಯಿತು. ರೈತ ಮುಖಂಡರ ಜೊತೆ ಹೊಸ ಪ್ರವಾಸಿ ಮಂದಿರದಲ್ಲಿ ಸಭೆ ಮಾಡಿದ್ರು. ಡಿಸಿ ಸಂಗಪ್ಪ, ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಸಭೆಯಲ್ಲಿ ಭಾಗಿಯಾದರು. ಟನ್ ಕಬ್ಬಿಗೆ 3,500 ರೂಪಾಯಿಗೆ ಪಟ್ಟು ಹಿಡಿದು ಕೂತಿದ್ದಾರೆ ರೈತರು. 3,500 ಘೋಷಣೆ ಮಾಡಿಲ್ಲ ಅಂದ್ರೆ ಕಾರ್ಖಾನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಟನ್ ಕಬ್ಬಿಗೆ 3,500 ರೂಪಾಯಿ ನಿಗದಿ ಮಾಡಬೇಕು ಅಂತ ರೈತರು ಪಟ್ಟು ಹಿಡಿದಿರೋದು. ರೈತರ ಮನವೊಲಿಕೆಗೆ ಸಚಿವ ತಿಮ್ಮಾಪುರ್ ಅಂತಿಮ ಕಸರತ್ತನ್ನ ನಡೆಸಿದ್ರು. 3,300 ರೂಪಾಯಿ ಸರ್ಕಾರ ನಿಗದಿ ಮಾಡಿದಂತ ದರ. ಈ ದರವನ್ನ ಕೆಲ ಭಾಗದ ರೈತರು ಒಪ್ಪಿಲ್ಲ. ಕೆಲ ಭಾಗದಲ್ಲಿ ರೈತರು ಇದನ್ನ ಒಪ್ಕೊಂಡು ಹೋರಾಟದಿಂದ ಹಿಂದೆ ಸರಿದಿದ್ದಾರೆ. ಆದ್ರೆ ಬಾಗಲಕೋಟೆ, ಮುಧೋಳ ಭಾಗದಲ್ಲಿ ರೈತರ ಹೋರಾಟ ಮುಂದುವರೆದಿದೆ. ಹಾಗಾಗಿ ಸಚಿವ ತಿಮ್ಮಾಪುರ್ ಸಭೆ ನಡೆಸಿದ್ರು. ರೈತರ ಮನವೊಲಿಕೆಗೆ ಪ್ರಯತ್ನ ಪಟ್ಟರು. ರೈತರ ಮನವೊಲಿಕೆಗೆ ಸಚಿವ ತಿಮ್ಮಾಪುರ್ ಅಂತಿಮ ಕಸರತ್ತನ್ನ ನಡೆಸಿದ್ರು. ಸರ್ಕಾರ ದರ ನಿಗದಿ ಮಾಡಿದ್ರೂ ಕೂಡ ಹೋರಾಟ ಮುಗಿದಿಲ್ಲ ಇನ್ನು ಸಂಪೂರ್ಣವಾಗಿ. ಅರ್ಧಕ್ಕರ್ಧ ರೈತರು ಹೋರಾಟದಿಂದ ಹಿಂದೆ ಸರಿದ್ರೆ ಮಿಕ್ಕ ಅರ್ಧ ರೈತರು 3,500 ರೂಪಾಯಿ ದರ ನಿಗದಿ ಮಾಡಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್, ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಈಗ ಸರ್ಕಾರ ನಿಗದಿ ಮಾಡಿದಂತ ₹3,300 ಏನಿದೆ, ಇದು ಕೆಲ ರೈತರಿಗೆ ಸಮಾಧಾನ ತಂದ್ರೆ ಇನ್ನು ಕೆಲ ರೈತರಿಗೆ ಇದ್ರ ಬಗ್ಗೆ ಅಸಮಾಧಾನ ಇದೆ, ಹೋರಾಟ ಮುಂದುವರಿಸಿದ್ದಾರೆ. ಮುಧೋಳದಲ್ಲಿ ನಡೀತಾ ಇರುವಂತ ಈ ಹೋರಾಟ ಹೇಗೆ ನಡೀತಾ ಇದೆ, ಜೊತೆಗೆ ಸಭೆ ಏನ್ ನಡೀತು, ರೈತ ಮುಖಂಡರ ಸಭೆ ಏನಾಯ್ತು ಅಲ್ಲಿ ಸಚಿವ ತಿಮ್ಮಾಪುರ್ ನೇತೃತ್ವದಲ್ಲಿ?
ಶ್ವೇತಾ, ಏನು ಇವತ್ತು ರಾಜ್ಯದಲ್ಲಿ ಸರ್ಕಾರ ಕಬ್ಬಿಗೆ 3300 ರೂಪಾಯಿಯನ್ನು ಬೆಲೆಯನ್ನು ಘೋಷಣೆ ಮಾಡಿದ್ರು, ಇದನ್ನ ಶತಾಯಗತಾಯ ನಾವು ಒಪ್ಪೋದಿಲ್ಲ ಅನ್ನುವಂಥ ಮಾತನ್ನ ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಮುಧೋಳದ ರೈತರು ಇವತ್ತಿನ ದಿವಸ ಅದನ್ನ ಒಪ್ಪದೆ ನಿರಾಕರಣೆ ಮಾಡುವುದರ ಮೂಲಕ ಮತ್ತಷ್ಟು ಏನಂತಂದ್ರೆ ಪ್ರತಿಭಟನೆಗೆ ಮುಂದಾಗಿರುವಂತದ್ದನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಯಾಕಂದ್ರೆ ರಿಕವರಿ ಆಧಾರದ ಮೇಲೆ ಇವರು ಏನಾದ್ರು ಕೊಟ್ಟಂತ ಸಂದರ್ಭದಲ್ಲಿ ಅದು ಬಹಳಷ್ಟು ನಮಗೆ ಅನ್ಯಾಯ ಆಗುತ್ತೆ. ಹೀಗಾಗಿ ಪರಿಪೂರ್ಣವಾಗಿ ಏನಂತಾರೆ 3500 ರೂಪಾಯಿ ದರವನ್ನ ಘೋಷಣೆ ಮಾಡಬೇಕು, ಅದೇ ಮಾದರಿಯಲ್ಲಿ ನಮಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿವಸ ಪ್ರಯತ್ನಗಳನ್ನು ಮಾಡ್ತಾ ಇದ್ರು. ಎಲ್ಲ ಒಂದು ಕಡೆ ಇವತ್ತಿನ ಸಾಯಂಕಾಲದವರೆಗೂ ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ ಕಾರ್ಖಾನೆಗಳಿಗೂ ಕೂಡ ಒಂದು ಡೆಡ್ಲೈನ್ ಅನ್ನು ಕೊಟ್ಟಿದ್ರು. ಸರ್ಕಾರವನ್ನು ಹೊರತುಪಡಿಸಿ ಇವತ್ತಿನ ದಿವಸ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ನಮ್ಮ ಜೊತೆಗೆ ಬಂದು ಮಾತುಕತೆಗೆ ಇಳಿಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಇದರ ಬೆನ್ನಲ್ಲೇ ಏನಂತಂದ್ರೆ ಕಾರ್ಖಾನೆ ಮಾಲೀಕರು ಕೂಡ ದಿಢೀರ್ ಜಿಲ್ಲಾಡಳಿತದ ಒಂದು ಭವನದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕೂಡ ಬೆಳಗ್ಗೆ ಮಾಡಿದ್ರು. ಅವ್ರು ಹೇಳುವಂತ ಪ್ರಕಾರ 3300 ರೂಪಾಯಿ ಏನು ಸರ್ಕಾರ ಘೋಷಣೆ ಮಾಡಿದ್ರು ಅದನ್ನು ಮಾತ್ರ ನಾವು ಕೊಡ್ತೇವೆ ಅನ್ನೋದನ್ನ ಈಗಾಗಲೇ ಎಲ್ಲ ಬಾಗಲಕೋಟೆ ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳು ಹೇಳಿದ್ರು. ಆದ್ರೆ ಎಲ್ಲೋ ಒಂದು ಕಡೆ ಇವತ್ತಿನ ದಿವಸ 3500 ರೂಪಾಯಿ ಮಾತ್ರ ಕೊಡಲೇಬೇಕು ಅನ್ನುವಂತ ಒಂದು ಪಟ್ಟಣ ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರೈತರೆಲ್ಲರೂ ಕೂಡ ಏನಂತಂದ್ರೆ ಕಬ್ಬು ಬೆಳೆಗಾರರು ಹೇಳಿರುವಂತದ್ದು. ಇದರ ಬೆನ್ನಲ್ಲೇ ಏನಂತಾರೆ ಇವತ್ತು ಸಾಯಂಕಾಲದ ಹೊತ್ತಿಗೆ ಈಗಲೂ ಕೂಡ ಏನಂತಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ RB. Timmapur ಒಂದು ಸಭೆಯನ್ನ ಮಾಡುವ ಮೂಲಕ ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನು ಕೂಡ ಈಗಲೂ ಕೂಡ ಮಾಡ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಒಂದ್ಸಾರಿ ಆ ಕಬ್ಬು ಬೆಳೆಗಾರರ ಆಗಿರ್ಬೋದು, ಮತ್ತೊಂದ್ಸರಿ ಆ ಒಂದು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಆಗಿರ್ಬೋದು, ಹೀಗೆ ಎರಡೂ ಕಡೆಯಿಂದ ಒಂದು ಸಭೆಯನ್ನ ಮಾಡಿದಾಗ್ಯೂ ಕೂಡ ಈಗ ಸದ್ಯದ ಒಂದು ಮಾಹಿತಿ ಪ್ರಕಾರ ಕೂಡ ಯಾವುದೇ ರೀತಿಯಾದಂತಹ ಹೊಂದಾಣಿಕೆ ಆಗ್ತಾ ಇಲ್ಲ. ಹೀಗಾಗಿ ಏನಂತಂದ್ರೆ ಅದು ಮತ್ತಷ್ಟು ಏನಂತಂದ್ರೆ ಈ ಹೋರಾಟ ಆಗ್ಬಹುದು ಅನ್ನುವಂತ ಒಂದು ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ನಿನ್ನೆಯಿಂದಲೂ ಕೂಡ ಜಿಲ್ಲೆಯ ಮುಧೋಳದ ಪಟ್ಟಣದಲ್ಲಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಈಗಾಗಲೇ ಪ್ರತಿಭಟನೆಗೂ ಕೂಡ ರೈತರು ಮುಂದಾಗಿರುವಂತದ್ದು. ಮತ್ತು ಒಂದೊಮ್ಮೆ ಇದು ಸಂಧಾನ ಆಗದೆ ಹೋದಂತ ಸಂದರ್ಭದಲ್ಲಿ ಮತ್ತೆ ಬೀದಿಗಿಳಿದು ಮತ್ತಷ್ಟು ಉಗ್ರ ಸ್ವರೂಪದ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಇವತ್ತಿನ ದಿವಸ ರೈತರು ಹೇಳಿರುವಂತದ್ದು. Shweta.
Yes, thank you Mallikarjun.
ಇದು Asianet news network ಪ್ರಸ್ತುತಿ.